ಇಂಡೋ ಇಂಗ್ಲೆಂಡ್ ಟೆಸ್ಟ್ ಸರಣಿ ಅಂತ್ಯ ಕಂಡಿದೆ. ಕೊನೆಯ ಟೆಸ್ಟ್ನಲ್ಲಿ ರೋಚಕ ಗೆಲುವು ಸಾಧಿಸಿದ ಟೀಂ ಇಂಡಿಯಾ ಸರಣಿ ಸಮಬಲ ಸಾಧಿಸಿ ಇಂಗ್ಲೆಂಡ್ಗೆ ಟಾಟಾ ಹೇಳಿದೆ. ಇದರ ಮಧ್ಯೆ ಬಿಸಿಸಿಐ ವಲಯದಲ್ಲಿ ಬೆಳವಣಿಗೆಗಳು ಗರಿಗೆದರಿವೆ. ಸೀನಿಯರ್ಸ್ ಭವಿಷ್ಯ ಈಗ ಅಡ್ಡ ಕತ್ತರಿಗೆ ಸಿಲುಕಿದೆ. ಇಂಗ್ಲೆಂಡ್ ಪ್ರವಾಸದಲ್ಲಿ ಯಂಗ್ ಇಂಡಿಯಾಗೆ ಸಕ್ಸಸ್ ಸಿಕ್ಕ ಬೆನ್ನಲ್ಲೇ ಟೀಂ ಇಂಡಿಯಾದಲ್ಲಿ ಸೀನಿಯರ್ಗಳ ಭವಿಷ್ಯ ಅತಂತ್ರಕ್ಕೆ ಸಿಲುಕಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ ಟೂರ್ನಿಗಾಗಿ ಈಗಿನಿಂದಲೇ ಕೋರ್ ಟೀಮ್ ಕಟ್ಟುವ ಪ್ರಯತ್ನಗಳು ಆರಂಭವಾಗಿವೆ. ಹೀಗಾಗಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಭವಿಷ್ಯದ ಚರ್ಚೆ ಎದ್ದಿದೆ. ಬಿಸಿಸಿಐ ವಲಯದಲ್ಲಿ ನಡೀತಾ ಇರೋ ಮೊದಲ ಚರ್ಚೆಯೇ ನಾಯಕತ್ವದ ಬದಲಾವಣೆ. ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ ಗುರಿಯಾಗಿಸಿಕೊಂಡಿರೋ ಬಿಸಿಸಿಐ ಬಾಸ್ಗಳು ಯುವ ನಾಯಕನನ್ನ ನೇಮಿಸೋ ಲೆಕ್ಕಾಚಾರದಲ್ಲಿದ್ದಾರೆ. ಟೆಸ್ಟ್ ಕ್ಯಾಪ್ಟನ್ ಆಗಿ ಸಕ್ಸಸ್ ಕಂಡಿರೋ ಶುಭಮನ್ ಗಿಲ್ಗೆ ಪಟ್ಟ ಕಟ್ಟೋ ಬಗ್ಗೆ ಚರ್ಚೆ ನಡೆದಿದೆ. ಈಗಲೇ ಗಿಲ್ ಏಕದಿನ ನಾಯಕತ್ವ ನೀಡಿದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ಗೂ ಮುನ್ನ ಪಳಗಲು ಸಹಾಯವಾಗಲಿದೆ. ಅನುಭವದ ಜೊತೆಗೆ ಟೀಮ್ ಬಿಲ್ಡ್ ಮಾಡಲು ಟೈಮ್ ಸಿಗುತ್ತೆ. ಹೀಗಾಗಿ ಬಿಸಿಸಿಐ ರೋಹಿತ್ನ ಕೆಳಗಿಳಿಸಿ ಗಿಲ್ಗೆ ನಾಯಕತ್ವ ನೀಡೋ ನಿರ್ಧಾರ ಮಾಡಿದೆ. ಮುಂದಿನ ಏಕದಿನ ವಿಶ್ವಕಪ್ ವೇಳೆಗೆ ರೋಹಿತ್ ಶರ್ಮಾ ವಯಸ್ಸು ನಲವತ್ತು ಆಗಿರುತ್ತೆ. ಫಿಟ್ನೆಸ್ ಕಾಯ್ದುಕೊಂಡು ಇಂಜುರಿ ಫ್ರೀ ಆಗಿರೋದು, ಅದರ ಜೊತೆಗೆ ಫಾರ್ಮ್ ಉಳಿಸಿಕೊಳ್ಳೋದು ದೊಡ್ಡ ಚಾಲೆಂಜ್ ಆಗಲಿದೆ. ರೋಹಿತ್ ಶರ್ಮಾ ಜೊತೆಗೆ ಕೊಹ್ಲಿ ಸ್ಥಾನಕ್ಕೂ ಸಮಸ್ಯೆ ಎದುರಾಗಿದೆ. ರೋಹಿತ್ಗಿಂತ ಕೊಹ್ಲಿ ಫಿಟ್ ಅಂಡ್ ಫೈನ್ ಆಗಿದ್ರೂ ಕೊಹ್ಲಿಯ ಫಾರ್ಮ್ ಬಗ್ಗೆ ಪ್ರಶ್ನೆ ಇದೆ. ಕೊಹ್ಲಿಗೀಗ ಮೂವತ್ತಾರು ವರ್ಷ. ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ ವೇಳೆಗೆ ವಯಸ್ಸು ಮೂವತ್ತೆಂಟು ಆಗಲಿದೆ. ಮೈದಾನಕ್ಕಿಂತ ಆಫ್ ಫೀಲ್ಡ್ನಲ್ಲಿ ಹೆಚ್ಚು ಉಳಿಯೋ ಕೊಹ್ಲಿ ಬ್ಯಾಟಿಂಗ್ ಫಾರ್ಮ್ ಹೇಗೆ ಕಾಯ್ದುಕೊಳ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ.